ಮತ್ತೊಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕುಮಾರಣ್ಣ ಕೆಲಸ ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಇಟ್ಕೊಂಡು ತಂದೆಗೆ ತಕ್ಕ ಮಗನಾಗಿ, ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರಿಗೆ ತಕ್ಕ ಮೊಮ್ಮಗನಾಗಿ ಈ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಯಶಸ್ವಿ ಹೋರಾಟವನ್ನು ಮಾಡ್ತಾ ಇದ್ದಾರೆ.
3 ಬಾರಿ ಸೋತಿದ್ರೆ ಆದರೂ ಅವರು ಧೃತಿಗೆಡಲಿಲ್ಲ ಅಂತ. ಎಲ್ಲೊಂದು ಕಡೆ ನಿಖಿಲ್ರವ್ರಿಗೆ 3 ಬಾರಿ ಸೋಲಾದರೆ ಬೇರೆಯಾದರೆ ಮನೆ ಸೇರ್ಕೊಬಿಡ್ತಿದ್ರು. ಆದರೆ ನಿಖಿಲ್ ಅನ್ನೋ ಯುವಕ ಪ್ರತಿದಿನ ಮೆಚುರಿಟಿ ಆಗ್ತಾ ಇದೆ, ಅನುಭವ ಆಗ್ತಾ ಇದೆ. ಮಾಜಿ ಪ್ರಧಾನಿಯನ್ನು ಕೊಟ್ಟಂಥ ಈ ಒಂದು ಪ್ರಾದೇಶಿಕ ಪಕ್ಷವನ್ನು ಧೂಳಿನಿಂದ ಎತ್ಕೊಬರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿ ಕೂಡ ಅವ್ರ ಮೇಲೆ ಕೊಟ್ಟಿದ್ರಿ.
ಅದೇ ರೀತಿ ಅದೇ ಮಾರ್ಗದಲ್ಲಿ ಅದೇ ಮಾರ್ಗದರ್ಶನದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಸಹ ಈ ಪ್ರಾದೇಶಿಕ ಪಕ್ಷಕ್ಕೆ ಅಸ್ತಿತ್ವವನ್ನು ಕೊಡಬೇಕು, ನೆಲೆಯನ್ನು ಕಂಡುಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಉತ್ತಮವಾದಂಥ ಉದ್ದೇಶವನ್ನು ಇಟ್ಕೊಂಡು ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ.
BJPಯವ್ರ ಪತ್ರಿಕಾಗೋಷ್ಠಿ ಮಾಡಿದಾಗ JDSನವರಿಲ್ಲ, JDS ಇದ್ದಾಗ BJP ಇರಲ್ಲ. ಮೈತ್ರಿ ಕೇಂದ್ರದಲ್ಲಿ ಆಗಿದೆ, ತಳಮಟ್ಟದ ಪಂಚಾಯತಿ ಲೆವೆಲ್ಗೂ ಇನ್ನೂ ರೀಚ್ ಆಗ್ಲಿಕ್ಕೆ ಆಗಿಲ್ಲ JDS ಮತ್ತು BJP.
ಈ ಮೈತ್ರಿಯನ್ನು ಮುಂದುವರ್ಸ್ಕೊಂಡು ಹೋದರೆ ಬಹುಶಃ JDS ಮತ್ತು BJP ಮೈತ್ರಿ ಸರ್ಕಾರ ಬರಬೇಕು ಅಂತಕ್ಕಂಥ ಕಾನ್ಸೆಪ್ಟ್ BJPಯ ಮುಖಂಡರುಗಳಿಗೆ ಬರಬೇಕು.
ಹಾಲಿ ಶಾಸಕರುಗಳು ಈ ಒಂದು ಕೋಪರೇಟಿವ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಇದರ ಅವಶ್ಯಕತೆ ಇತ್ತಾ ಅಂತ.
ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸಹಕಾರ ಕ್ಷೇತ್ರವನ್ನು ಕಲುಷಿತವಾಗಿ ಮಾಡಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಅಂತಕ್ಕಂಥ ಪದಕ್ಕೆ ಅರ್ಥವಿಲ್ಲದ ಹಾಗೆ ಸಹಕಾರ ಕ್ಷೇತ್ರವನ್ನು ಕುಂದಿಸೋದ್ರ ಜೊತೆಗೆ ನಾಶದ ಅಂಚಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಸಹಕಾರ ಕ್ಷೇತ್ರ ರೈತನಿಗೋಸ್ಕರ, ರೈತನ ಅಭಿವೃದ್ಧಿಗೋಸ್ಕರ, ರೈತನ ಆರ್ಥಿಕತೆಯನ್ನು ಮೇಲೊತ್ತಲಿಕ್ಕೋಸ್ಕರ ಸಹಕಾರ ಸಂಘ ಪ್ರಾರಂಭ ಆಗಿತ್ತು.
ಅಲ್ಲ ಸರ್, 10 ಜನ ಶಾಸಕರುಗಳು, 2 ಸಚಿವರು, ಒಬ್ಬರು CM, GD Harish ಗೌಡ್ರನ್ನ ಕಟ್ಟಾಕಬೇಕು ಅಂತೇಳಿ ಮಾಡಿದ್ರು.
ಅದರಲ್ಲಿಗೆ ಬರ್ತೀನಿ. ನಿಜ,
ಕೊನೆಗೆ ಔಟ್ಪುಟ್ ಬೇರೆ ಥರದ್ದೇ ಬಂತು.
ಹರೀಶ್ ಗೌಡನ್ನ ಹತ್ತಿಕ್ಕಬೇಕು, ರಾಜಕೀಯವಾಗಿ ಆ ಕ್ಷೇತ್ರದಲ್ಲಿ ಅವನ ಪ್ರಾಬಲ್ಯವನ್ನು ಮೊಟಕು ಮಾಡಬೇಕು ಅನ್ನೋ ಉದ್ದೇಶದಿಂದ ಶಾಸಕರುಗಳನ್ನೂ ಚುನಾವಣೆ ಕಣಕ್ಕಿಳಿಸಿದ್ರು, ಮಾಜಿ ಶಾಸಕರನ್ನೂ ಚುನಾವಣೆ ಕಣಕ್ಕಿಳಿಸಿದ್ರು, ಮಾಜಿ ಶಾಸಕರು, ಮಾಜಿ ಸಚಿವರು, ಹಾಲಿ ಶಾಸಕರು, ಇಷ್ಟೂ ಜನರನ್ನ ಚುನಾವಣೆ ಕಣಕ್ಕಿಳಿಸಿ ಹರೀಶ್ ಗೌಡನ ಮೇಲೆ ಇಡೀ ಸರ್ಕಾರದ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳೋದ್ರ ಮುಖಾಂತರ ಆ ನಾಯಕತ್ವಕ್ಕೆ ಕುಂತರಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು.
ಮಾಜಿ ಸಚಿವರು ಚಾಮರಾಜ ಪ್ರಯತ್ನ ಮಾಡಿದ್ರು. ಏನು ಬಂತು ಸರ್ output?
ಆ ಪ್ರಯತ್ನದಲ್ಲಿ ಬಹುಶಃ ಆಡಳಿತ ಪಕ್ಷದ ಮಾಜಿ ಶಾಸಕರು, ಹಾಲಿ ಶಾಸಕರು, ಮಾಜಿ ಮಂತ್ರಿಗಳು ಮುಖಭಂಗ ಆಗಿದೆ, Including CM.
CM including also CM.
ಏಕೆಂದರೆ CM ಅವರೇ ಈ ರಾಜ್ಯದ ಜಿಲ್ಲೆಯ ಮುಖ್ಯಮಂತ್ರಿಗಳು.
2028ಕ್ಕೆ ಯಾರು ಕ್ಯಾಂಡಿಡೇಟ್ ಅಂತ? ಕೆ ಮಹಾದೇವರವರ, ಪ್ರಸನ್ನ ಅವರ ಅಂತ?
ವರಿಷ್ಠರು ಈಗಾಗಲೇ ನಿರ್ಧಾರ ಮಾಡಿದ್ದಾರೆ, ಮಹಾದೇವ್ ಅವ್ರಿಗೆ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅನ್ನೋ ತೀರ್ಮಾನ ಮಾಡಿದ್ದಾರೆ.
ಹ್ಞೂ ಹ್ಞೂ
ನನಗೂ ಇನ್ನೂ ಏನು ಪೂರ್ಣ 90 ವರ್ಷ ಆಗಿಲ್ಲ.
ಇಡೀ ರಾಜ್ಯದಲ್ಲಿ JDS ಪಕ್ಷವನ್ನು ಫೀನಿಕ್ಸ್ ರೀತಿ ಮೇಲೆ ತರಬೇಕು ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿರವರು ಈಗ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಸೊ ಈಗ ಮೈಸೂರು ಭಾಗಕ್ಕೆ ಅವರು ಬರೋರಿದ್ದಾರೆ. ಈ ಒಂದು ಹೋರಾಟ ಏನಿದೆ, ಈ ಒಂದು ಜಿಲ್ಲೆಗಳ ಯಾತ್ರೆ ಏನಿದೆ ಮತ್ತು ಸದಸ್ಯತ್ವ ಅಭಿಯಾನ ಏನಿದೆ, ಅದು 2028ರ ಚುನಾವಣೆಗೆ ಎಷ್ಟರ ಮಟ್ಟಕ್ಕೆ ಅಡ್ವಾಂಟೇಜ್ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಸೊ ಈ ವಿಚಾರಕ್ಕೆ ಮಾತಾಡಲಿಕ್ಕೆ ಮಾಜಿ ಶಾಸಕರಾದಂಥ ಕೆ ಮಹದೇವರು ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋ ಒಂದು ಕೂಗಿದೆ ಸರ್, ನಿಮ್ಮ ಒಪಿನಿಯನ್ ಏನು ಸರ್?
ಈಗಾಗಲೇ ಕುಮಾರಸ್ವಾಮಿಯವರು ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ನಿಖಿಲ್ ಕುಮಾರಸ್ವಾಮಿಯವರು ಯುವಜನತಾ ದಳದ ಅಧ್ಯಕ್ಷರಾಗಿ ತಂದೆಯ ಮಾರ್ಗದರ್ಶನ, ತಾತ ಅವರ ಮಾರ್ಗದರ್ಶನದ ಮುಖಾಂತರ ಪಕ್ಷವನ್ನು ತಳಹಂತದಿಂದ ಸಂಘಟನೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ. ಅವರ ತಾತ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಉಕ್ಕು ಮತ್ತು ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಯವರ ಆಶೀರ್ವಾದವನ್ನು ಪಡೆದು ರಾಜ್ಯಾದ್ಯಂತ ಏನು ಈ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷ JDS ಸಂಪೂರ್ಣವಾಗಿ ನಿರ್ನಾಮ ಆಗಿದೆ ಅಂತಕ್ಕಂಥ ಆಪಾದನೆಯನ್ನು, ಹೇಳಿಕೆಗಳನ್ನು ವಿರೋಧ ಪಕ್ಷದವರು ಏನು ಕೊಡ್ತಾ ಇದ್ದಾರೆ, ಅದಕ್ಕೆ ಉತ್ತರವಾಗಿ JDS Karnataka ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷವಾಗಿ ಇನ್ನೂ ಸುಭದ್ರವಾಗಿದೆ ಅಂತಕ್ಕಂಥ ಸಂದೇಶವನ್ನು ಕೊಡಲಿಕ್ಕೋಸ್ಕರನೇ ರಾಜ್ಯಾದ್ಯಂತ HD ದೇವೇಗೌಡರ ಹೆಸರಲ್ಲಿ, ಕುಮಾರಸ್ವಾಮಿಯವರ ಹೆಸರಿನಲ್ಲಿ ಅವರು ಯಾತ್ರೆಯನ್ನು ಪ್ರಾರಂಭವನ್ನು ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, JDS ಪಕ್ಷದ ಸದಸ್ಯತ್ವದ ನೋಂದಣಿಯ ಮಿಸ್ಕಾರ್ಡ್ ಮುಖಾಂತರ ಸದಸ್ಯರ ನೋಂದಣಿಯನ್ನು ಮಾಡೋದ್ರ ಜೊತೆಗೆ ಪಕ್ಷವನ್ನು ಸಂಘಟಿಸಿ ಪಕ್ಷವನ್ನು ಮತ್ತೆ 2028ರ ಚುನಾವಣೆಯಲ್ಲಿ ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥ ಛಲದಿಂದ ಮತ್ತೊಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕುಮಾರಣ್ಣ ಕೆಲಸ ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಇಟ್ಕೊಂಡು ತಂದೆಗೆ ತಕ್ಕ ಮಗನಾಗಿ, ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರಿಗೆ ತಕ್ಕ ಮೊಮ್ಮಗನಾಗಿ ಈ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಯಶಸ್ವಿ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಸರ್, 3 ಬಾರಿ ಸೋತಿದ್ದಾರೆ, ಆದರೂ ಅವರು ಧೃತಿಗೆಡಲಿಲ್ಲ ಅಂತ. ಎಲ್ಲೊಂದು ಕಡೆ ನಿಖಿಲ್ರವ್ರಿಗೆ 3 ಬಾರಿ ಸೋಲಾದರೆ ಬೇರೆಯಾದರೆ ಮನೆ ಸೇರ್ಕೊಬಿಡ್ತಿದ್ರು. ಆದರೆ ನಿಖಿಲ್ ಅನ್ನೋ ಯುವಕ ಪ್ರತಿದಿನ ಮೆಚುರಿಟಿ ಆಗ್ತಾ ಇದೆ, ಅನುಭವ ಆಗ್ತಾ ಇದೆ. ಮಾಜಿ ಪ್ರಧಾನಿಯನ್ನು ಕೊಟ್ಟಂಥ ಈ ಒಂದು ಪ್ರಾದೇಶಿಕ ಪಕ್ಷವನ್ನು ಧೂಳಿನಿಂದ ಎತ್ಕೊಬರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿ ಕೂಡ ಅವ್ರ ಮೇಲೆ ಕೊಟ್ಟಿದ್ರಿ. ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡೋದಾದ್ರೆ,
ಈಗಾಗಲೇ ಆ ಕುಟುಂಬ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷವಾದ ಉಳಿವಿಗೋಸ್ಕರ ಹೋರಾಟವನ್ನು ಮಾಡೋದ್ರ ಜೊತೆಗೆ ದೇವೇಗೌಡರು ಸಹ ಏನು JDS ಪಕ್ಷ ನಾಶದ ಅಂಚಿನಲ್ಲಿದೆ ಅಂತಕ್ಕಂಥ ಆಪಾದನೆಯನ್ನು ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾರೆ. ಫೀನಿಕ್ಸ್ನಂತೆ ಎದ್ದು ಬಂದು ಹೊರಹೊಮ್ಮಿ ಪಕ್ಷವನ್ನು ಸಂಘಟಿಸಿ ರೈತರ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಉತ್ತಮವಾದಂಥ ಸರ್ಕಾರವನ್ನು ಕೊಡಲೇಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದ್ದಾರೆ. ಅದೇ ರೀತಿ, ಅದೇ ಮಾರ್ಗದಲ್ಲಿ, ಅದೇ ಮಾರ್ಗದರ್ಶನದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಸಹ ಈ ಪ್ರಾದೇಶಿಕ ಪಕ್ಷಕ್ಕೆ ಅಸ್ತಿತ್ವವನ್ನು ಕೊಡಬೇಕು, ನೆಲೆಯನ್ನು ಕಂಡುಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಉತ್ತಮವಾದಂಥ ಉದ್ದೇಶವನ್ನು ಇಟ್ಕೊಂಡು ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ಅವರ ಪ್ರವಾಸದ ಸಂದರ್ಭದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಉತ್ತಮವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ.
ರೆಸ್ಪಾನ್ಸ್.
ಎಲ್ಲ ವರ್ಗದ ಜನ ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿಯವರು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಮುಖಂಡರುಗಳನ್ನ ಜೊತೆಗೂಡಿ ಆ ಸಮಾರಂಭಗಳಲ್ಲಿ ಭಾಗವಹಿಸಿ ಸಭೆಯನ್ನು ಬಹಳ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಹೋಗೋದ್ರ ಜೊತೆಗೆ ರಾಜ್ಯದಲ್ಲಿ ಮತ್ತೊಮ್ಮೆ JDS ಪಕ್ಷ ಅಧಿಕಾರಕ್ಕೆ ಬರಬೇಕು. ಅಧಿಕಾರಕ್ಕೆ ಬರಬೇಕಾದ್ರೆ ಕುಮಾರಣ್ಣವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕು. ನಾನು ನನ್ನ ಅಧಿಕಾರದ ದುರಾಸೆಗೋಸ್ಕರ ಪ್ರವಾಸವನ್ನು ಮಾಡ್ತಾ ಇಲ್ಲ. ರಾಜ್ಯದ ಜನರ ಹಿತಕ್ಕೋಸ್ಕರ, ರೈತರ ಹಿತಕ್ಕೋಸ್ಕರ, ಬಡವರ ಬಲ್ಲಿದ ಜನರ ಉದ್ಧಾರಕ್ಕೋಸ್ಕರ ಈ ಪ್ರವಾಸವನ್ನು ಮಾಡ್ತಾ ಇದ್ದೇನೆ ಅಂತಕ್ಕಂಥ ಹಲವಾರು ವಿಚಾರಗಳನ್ನ ಮಾತನಾಡ್ತಾ ಇದ್ದಾರೆ. ಎದುರಾಳಿಗಳಿಗೆ ತಿರುಗೇಟನ್ನು ಕೊಡೋದ್ರ ಮುಖಾಂತರ ಉತ್ತಮವಾದಂಥ
ಹ್ಞೂ ಹ್ಞೂ ವಾಕ್ಚಾತುರ್ಯ,
ಮಾತಿನ ವಾಕ್ಚಾತುರ್ಯದಲ್ಲಿ ಅವರನ್ನು ಮಣಿಸೋದಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಬಹುಶಃ ಸಂಭಾಷಣೆಗಳು,
ಸ್ಪೀಚು,
ಹೇಳಿಕೆಗಳು ಮತ್ತು ಭಾಷಣ ಒಬ್ಬ ನುರಿತ ರಾಜಕಾರಣಿಗಿಂತ ಉತ್ತಮವಾಗಿ ಮೂಡಿ ಬರ್ತಾ ಇರೋದ್ರಿಂದ ಯಾರ್ಯಾರು JDS ಬಗ್ಗೆ ಅವಹೇಳನಕರವಾದಂಥ ಮಾತುಗಳನ್ನ ಆಡ್ತಾರೆ ಅವ್ರಿಗೆ ಉತ್ತರವನ್ನು ಕೊಡ್ತಕ್ಕಂಥ ಚಾತುರ್ಯವನ್ನು, ಶಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
ಭಾಷಣಗಳು, ಅವರು ಉತ್ತರ
ಅವರು ಬಹುಶಃ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಉತ್ತಮ ಭವಿಷ್ಯ ನಾಯಕನಾಗಿ ಹೊರಹೊಮ್ಮೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಬಯಸ್ತೀನಿ.
ಈಗ ಈ ಭಾಗಕ್ಕೆ ಯಾವಾಗ ಬರ್ತಿದ್ದಾರೆ ಸರ್? ಡೇಟ್ ಕೊಟ್ಟಿದ್ದಾರೆ? ಮೈಸೂರು ಜಿಲ್ಲೆ, ಮಂಡ್ಯ
ನಾವು ಬೆಂಗಳೂರಲ್ಲಿ ಚರ್ಚೆಯನ್ನು ಸಭೆ ಕರೆದು ಮಾಡಿದಂಥ ಸಂದರ್ಭದಲ್ಲಿ ಏನು 58 ದಿನಗಳ ಈ ಒಂದು ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇನೆ. ನಾನು ಮೈಸೂರು ಜಿಲ್ಲೆಗೆ ಕೊನೆ ಹಂತದಲ್ಲಿ ಬಂದು ಆ ಪ್ರವಾಸವನ್ನು ಪ್ರಾರಂಭ ಮಾಡ್ತೇನೆ. ಅದು ಆಗಸ್ಟ್ ತಿಂಗಳಲ್ಲಿ ಮೈಸೂರು ಜಿಲ್ಲೆಗೆ ಪ್ರವೇಶವನ್ನು ಮಾಡಿ ಇಡೀ ಜಿಲ್ಲೆಯ ಸಂಘಟನೆಯಲ್ಲಿ ಇಲ್ಲ ಆಯಾ ಕ್ಷೇತ್ರವಾರು ಪ್ರವಾಸವನ್ನು ಮಾಡಿ ಸದಸ್ಯತ್ವದ ನೋಂದಣಿಯನ್ನು ಪ್ರಾರಂಭ ಮಾಡೋದ್ರ ಜೊತೆಗೆ ಪಕ್ಷ ಎಲ್ಲಿ ಸಂಘಟನೆಯಲ್ಲಿ ಎಡವಿದೆ ಅಥವಾ ಮುಖಂಡಗಳ ಕೊರತೆ ಹೇಗಿದೆ, ಮುಖಂಡಗಳಲ್ಲಿ ಸಮನ್ವಯತೆ ಇದೆಯಾ ಇಲ್ವಾ, ಆ ಸಮನ್ವಯತೆಯನ್ನು ಸಾಧಿಸ್ಕೊಂಡು ಒಗ್ಗಟ್ಟಿನಿಂದ ಮೈಸೂರು ಜಿಲ್ಲೆಯಿಂದನೇ ಪಕ್ಷಕ್ಕೆ ಒಂದು ಶಕ್ತಿಯನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಸಮಾವೇಶ ಆಗುತ್ತಾ?
ಅದು ಆಗಸ್ಟ್ ತಿಂಗಳಲ್ಲಿ ಕಾರ್ಯರೂಪಕ್ಕೆ ಬರುತ್ತೆ. ಏನು ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಎರಡೂ ಜಿಲ್ಲೆಗಳನ್ನು ಒಳಗೊಂಡಂಥ ಆ ಪ್ರವಾಸ ಬಹಳ ಅತ್ಯಂತ ಯಶಸ್ವಿ ಪ್ರವಾಸವಾಗಿ ನಿಖಿಲ್ ಕುಮಾರಸ್ವಾಮಿಯವರ ಹೆಸರು ಅಚ್ಚಳಿಯದೆ ಉಳಿಯುವಂಥ ಪ್ರವಾಸ ಅದು ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಮುಂದಿನ ನಾಯಕತ್ವದ ದಿಕ್ಸೂಚಿಯನ್ನು ಸೂಸಲಿಕ್ಕೆ ಅದು ಅವರಿಗೆ ಸಹಕಾರ ಆಗ್ತದೆ ಅಂತ ಒಂದು ಉತ್ತಮ ನಾಯಕ ಈ JDS ಪಕ್ಷದಲ್ಲಿ ಹೊರಹೊಮ್ತಾ ಇರ್ತಕ್ಕಂಥದ್ದು ಬಹುಶಃ JDS ಎಲ್ಲಿದೆ ಅಂತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥ ರಾಜಕಾರಣಿಗಳಿಗೆ ಉತ್ತರ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಂದ ದೊರೆಯುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಈಗ ಮುಂದೆ ಸ್ಥಳೀಯ ಚುನಾವಣೆ ಇದೆ ಸರ್. ಯಾಕಂದರೆ ಕಾರ್ಯಕರ್ತರಿಗೆ ಏನಾದರೂ ಒಂದಷ್ಟು ಅಧಿಕಾರ ಕೊಡಬೇಕು ಅಂದರೆ ಪಾಲಿಕೆ ಚುನಾವಣೆ ಅಥವಾ ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಇನ್ನೂ ನಡೆದೇ ಇಲ್ಲ.
ಈಗಾಗಲೇ 5 ವರ್ಷ ಕಂಪ್ಲೀಟ್ ಆಗೋಗಿದೆ, ಆ ಚುನಾವಣೆಗಳು ನಡೀತಾ ಇಲ್ಲ. ಈ ಸರ್ಕಾರ ಇರೋವರೆಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಯುತ್ತೆ ಅನ್ನೋ ನಂಬಿಕೆ ಇಲ್ಲ, ಇಲ್ಲವೇ ಇಲ್ಲ, ಯಾರಿಗೂ ಭರವಸೆ ಇಲ್ಲ ಬಿಡಿ.
ಸರ್, ಈಗ ಗ್ಯಾರಂಟಿ ಮತ್ತು ಈ 5 ಯೋಜನೆಗಳಿಂದ ಸಾಕಷ್ಟು ಕಡೆ ಹಿನ್ನಡೆ ಆಯಿತು ಅಂತ ಹೇಳಿದರು JDSಗೆ ಅಥವಾ BJPಗೆ. ಈಗ 2028ಕ್ಕೆ ಗ್ಯಾರಂಟಿನ ಕೈ ಹಿಡಿತಾ ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಿದ್ದಾರೆ ಸಿದ್ದರಾಮಯ್ಯ.
ಗ್ಯಾರಂಟಿಗಳ ಯೋಜನೆ ಮುಖಾಂತರ ಜನರಿಗೆ ದುಡಿದು ತಿಂತಕ್ಕಂಥ ಜನರ ಕೈ ಕಟ್ಟಾಕಿದ್ದಾರೆ ಸಿದ್ದರಾಮಣ್ಣವರು, ಇಲ್ಲ ಅಂತ ಹೇಳೋದಿಲ್ಲ. ದುಡಿದು ತಿಂತಕ್ಕಂಥ ಜನರಿಗೆ ಕೂತುಣ್ಣವನಿಗೆ ಕುಡಿಕೆ ಬೋನ ಸಾಲೋದಿಲ್ಲ ಅನ್ನೋ ಹಿರೀಕರ ಗಾದೆ ಪ್ರಕಾರ ಕೂತೂಟ ಮಾಡೋವನಿಗೆ ಎಷ್ಟು ಕೊಟ್ಟರೂ ಸಾಲೋದಿಲ್ಲ. ದುಡಿಮೆ ಮಾಡಿ ತಿನ್ನೋವನಿಗೆ ದುಡಿದು ತಿನ್ನಬೇಕು ಅನ್ನೋ ಉತ್ಸಾಹ ಇರುತ್ತೆ. ನಾವು ಕೊಟ್ಟು
ಇಲ್ಲ, ಟ್ಯಾಕ್ಸ್ ಎಲ್ಲ ಜಾಸ್ತಿ ಆಗಿದೆ ಸರ್. 300% ಟ್ಯಾಕ್ಸ್ ರೈಸ್ ಆಗಿದೆ ಎಲ್ಲ ಡಿಪಾರ್ಟ್ಮೆಂಟಿಗೆ. ಒಂದು ಟ್ರಾನ್ಸ್ಫಾರ್ಮ್ಗೂ 2.5-3 ಲಕ್ಷ ಬೇಕು.
ಈಗ
ಮೊದಲು 25,000 ಇತ್ತು ಒಂದು ಟ್ರಾನ್ಸ್ಫಾರ್ಮ್ಗೆ, ಈಗ 2.5-3 ಲಕ್ಷ ಬೇಕು. ರೈತ ಹೇಗೆ ಬದುಕೋದು ಸರ್?
3 ಲಕ್ಷ
ನಾನು ಹೇಳ್ತಿರೋದು ಒಂದು ಎಕ್ಸಾಂಪಲ್ ನಿಮಗೆ.
ಇದಕ್ಕೆ ರೈತನೇ ಉತ್ತರ ಕೊಡಬೇಕು. ಯಾವ ಸರ್ಕಾರ ಯಾವ ಪಕ್ಷ ಅಧಿಕಾರಕ್ಕೆ ಬಂದರೆ ರೈತರ ಪರವಾಗಿ ನಿಲ್ಲುತ್ತೆ ಅಂತಕ್ಕಂಥ ನಿರ್ಧಾರವನ್ನು ರೈತನೇ ತೀರ್ಮಾನ ಮಾಡಬೇಕಾಗ್ತದೆ.
ಅವರೇ ಹಣೆ ಬರ ಬರೀಬೇಕು.
ಈಗ 63 kV TCಗೆ ಅವತ್ತು 75,000 ರೂಪಾಯಿ ಇತ್ತು, ಇವತ್ತು 3 ಲಕ್ಷ 2.5 ಲಕ್ಷ ರೂಪಾಯಿ ನಿಗದಿ ಮಾಡಿದ್ದಾರೆ. ರೈತ ಏನಾಗಬೇಕು?
ಕಂದಾಯ ಇಲಾಖೆಗೆ ಹೋದ್ರೆ ರಿಜಿಸ್ಟ್ರೇಷನ್ ಚಾರ್ಜು, SR value
ಮನುಷ್ಯ ದಿನನಿತ್ಯ ಬಳಸ್ತಕ್ಕಂಥ ಪದಾರ್ಥಗಳಲ್ಲಿ ಮತ್ತು ವಹಿವಾಟಿನಲ್ಲಿ ಏನೆಲ್ಲ ಟ್ಯಾಕ್ಸನ್ನು ನಿಗದಿ ಮಾಡಬೇಕಾಗಿತ್ತು ಎಲ್ಲ ಟ್ಯಾಕ್ಸನ್ನು ಮುಗಿಸ್ಬಿಟ್ಟಿದ್ದಾರೆ ಸಿದ್ದರಾಮಣ್ಣವರು.
ಎಲ್ಲ.
ಇನ್ನು ಬಾಕಿ ಯಾವುದೂ ಉಳಿದಿಲ್ಲ. ಇತ್ತೀಚೆಗೆ ಅವರ
ಗಾಳಿ ಬೆಳಕಿಗೆ ಮಾತ್ರ ಬಿಟ್ಟಿದ್ದಾರೆ.
ಗಾಳಿ ಬೆಳಕು ಮಾತ್ರ ಬಿಟ್ಟಿದ್ದಾರೆ. ಚೆನ್ನಾಗಿರೋ ಬೆಳಕು ಎಲ್ಲಿ ಬರುತ್ತೆ ಅಲ್ಲಿಗೂ ಟ್ಯಾಕ್ಸ್ ಹಾಕಬೇಕು ಅನ್ನೋ ತೀರ್ಮಾನಕ್ಕೆ ಬಂದರೆ ಅದು ಟ್ಯಾಕ್ಸ್ ಹಾಕ್ಬೋದು ಸಿದ್ದರಾಮಣ್ಣವರು. ಎಲ್ಲಿ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಅಲ್ಲೂ ಟ್ಯಾಕ್ಸ್ ಹಾಕಬೇಕು ಅಂದ್ರೆ ಅಲ್ಲೂ ಹಾಕ್ಬೋದು. ಆ ಎರಡನ್ನ ಬಿಟ್ಟು ಇನ್ನುಳಿದ ಜನ, ಮನುಷ್ಯ, ಸಾರ್ವಜನಿಕರು ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥ ಎಲ್ಲ ಪದಾರ್ಥಗಳ ಬೆಲೆ ದುಬಾರಿಯಾಗಿದೆ. ಒಬ್ಬ ಹೆಣ್ಣು ಮಗಳಿಗೆ ಅವರು 2,000 ರೂಪಾಯಿ ಕೊಡ್ಬೋದು. ಒಬ್ಬ ಹೆಣ್ಣು ಮಗಳು ಒಂದು ಕುಟುಂಬ 2,000 ರೂಪಾಯಿ ಪಡೆದ್ರೆ ಆ ಕುಟುಂಬದಿಂದ 20,000 ಸರ್ಕಾರ ಟ್ಯಾಕ್ಸ್ ಮುಖಾಂತರ ವಸೂಲು ಮಾಡ್ತಾ ಇದೆ.
ಸರ್ಕಾರ ತಗೊಳ್ತಿದ್ಯಾ? ಅರ್ಥ ಆಗ್ತಿದೆ ಸರ್ ಜನಕ್ಕೆ ಇದು? ನೀವು ಹೇಳಿದ್ರಲ್ಲ, ನೀವು ಪೊಲಿಟಿಷಿಯನ್ನಾಗಿ ಮಾತಾಡ್ತಿರೋ, ಓಕೆ, ಕಾಮನ್ ಪೀಪಲ್ಗೆ ಅವರ ಲೈವಾಗಿ ಅನುಭವ ಆಗಿರುತ್ತೆ, ಅರ್ಥ ಆಗಿದೆ ಜನಕ್ಕೆ.
ಬಹುಶಃ ಆದಾಯ ಏನಿದೆ, ಖರ್ಚು ವೆಚ್ಚಗಳೇನಿದೆ ಅನ್ನೋದನ್ನು ಅವಿದ್ಯಾವಂತ ಕುಟುಂಬಗಳು ಇದನ್ನು ತುಲನೆ ಮಾಡ್ತಕ್ಕಂಥ ಸಂದರ್ಭ ಬಂದಿದೆ. ಯೋಚನೆ ಮಾಡಬೇಕಲ್ಲ, ತೂಕ ಹಾಕಲೇಬೇಕಲ್ಲ. ದಿನನಿತ್ಯದ ಖರ್ಚು ಎಷ್ಟಾಗ್ತಾ ಇದೆ, ನಮಗೆ ಆದಾಯ ಮೂಲ ಎಷ್ಟು ಬರ್ತಾ ಇದೆ, ಸರ್ಕಾರದಿಂದ ನಮಗೇನು ಸಹಕಾರ ಕೊಡ್ತಾ ಇದ್ದಾರೆ, ಈ ಸರ್ಕಾರ ಕೊಡ್ತಕ್ಕಂಥ ಈ ಸಹಕಾರದಿಂದ ನಮ್ಮಿಂದ ಏನು ತೆರಿಗೆ ವಸೂಲು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಆಲೋಚನೆ ಮಾಡೇ ಮಾಡ್ತಾರೆ. ಅವಿದ್ಯಾವಂತರು ಸಹ ಆಲೋಚನೆ ಮಾಡ್ತಾರೆ. ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ನುಡಿದಂತೆ ನಡೆದ ಸರ್ಕಾರಕ್ಕೆ ಮುಂದಿನ ಚುನಾವಣೆ ಸಂದರ್ಭದಲ್ಲೂ ಜನ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಮೊಂಡತನದ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮತದಾರ ಒಳ್ಳೆಯ ತೀರ್ಮಾನವನ್ನು ಕೈಗೊಳ್ತಾರೆ. ಜಾಣ್ಮೆಯಿಂದ ತಮಗೆ ಬೇಕಾದಂಥ ಸರ್ಕಾರವನ್ನು ಆಯ್ಕೆ ಮಾಡ್ಕೊತಾರೆ, ತಮ್ಮ ಪರವಾಗಿ ಆಡಳಿತವನ್ನು ಕೊಡ್ತಕ್ಕಂಥ ಒಂದು ಪಕ್ಷವನ್ನು ಅಧಿಕಾರಕ್ಕೆ ತರ್ತಾರೆ ಅಂತಕ್ಕಂಥ ವಿಶ್ವಾಸ ರಾಜಕಾರಣಿಗಳಲ್ಲಿ ಮೂಡಿರೋದ್ರಿಂದಲೇ ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ಪಕ್ಷದ ಸಂಘಟನೆಗೆ, ಪಕ್ಷದ ಪುನಶ್ಚೇತನಕ್ಕೆ, ಪಕ್ಷವನ್ನು ಸದೃಢವಾಗಿ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರದಿಂದ ಹೋಗ್ತಾ ಇದ್ದಾರೆ. ಅವ್ರಿಗೆ ಯಶಸ್ವಿ ಆಗಲಿ.
ಸರ್, ಈಗ ಮೈತ್ರಿ ಆಗಿದೆ, BJP ಜೊತೆ ಮೈತ್ರಿ ಆಗಿದೆ. ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಮನ್ವಯ ಸಮಿತಿಗಳಾಗಿಲ್ಲ. BJP ಪತ್ರಿಕಾಗೋಷ್ಠಿ ಮಾಡಿದಾಗ JDS ಇಲ್ಲ, JDS ಇದ್ದಾಗ BJP ಇಲ್ಲ. ಮೈತ್ರಿ ಕೇಂದ್ರದಲ್ಲಿ ಆಗಿದೆ, ತಳಮಟ್ಟದ ಪಂಚಾಯತಿ ಲೆವೆಲ್ಗೂ ಇನ್ನೂ ರೀಚ್ ಆಗ್ಲಿಕ್ಕೆ ಆಗಿಲ್ಲ JDS ಮತ್ತು BJP.
ನಿಜ, ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿ ಮೈತ್ರಿ ಅಭ್ಯರ್ಥಿಗಳಲ್ಲಿ ಬಹುಸಂಖ್ಯಾತ ಲೋಕಸಭಾ ಸದಸ್ಯರುಗಳು ಆಯ್ಕೆಯಾಗಿರೋದನ್ನು ನೀವು ನೋಡಿದಿರಿ, ಜನತೆಯೂ ನೋಡಿದೆ.
ಇದರಲ್ಲಿ ಇಂಪಾರ್ಟೆಂಟ್ ರೋಲ್ ಇತ್ತು JDSದು.
100% ಮೈತ್ರಿ ಏನಾದರೂ ಆಗಲಿಲ್ಲ ಅಂದಿದ್ರೆ ಕಾಂಗ್ರೆಸ್ಗೆ ಸಂಪೂರ್ಣ ಬೆನಿಫಿಟ್ ಆಗ್ತಾಯಿತ್ತು. JDSನ ಮೈತ್ರಿ BJPಗೆ ಒಂದು ಶಕ್ತಿ ಬಂದಂಗಾಗಿದೆ.
ಟಾನಿಕ್ ಕೊಟ್ರಾ? ಬೂಸ್ಟರ್ ಡೋಸು.
ಬೂಸ್ಟ್ ಟಾನಿಕ್, ಅನುಮಾನವೇ ಇಲ್ಲ. ಈ ಮೈತ್ರಿಯನ್ನು ಮುಂದುವರ್ಸ್ಕೊಂಡು ಹೋದರೆ ಬಹುಶಃ JDS ಮತ್ತು BJP ಮೈತ್ರಿ ಸರ್ಕಾರ ಬರಬೇಕು ಅಂತಕ್ಕಂಥ ಕಾನ್ಸೆಪ್ಟ್ BJPಯ ಮುಖಂಡರುಗಳಿಗೆ ಬರಬೇಕು.
ನಾನು ಅಂತಕ್ಕಂಥ ನಾನತ್ವವನ್ನು ಬಿಟ್ಟು ಮೈತ್ರಿಯನ್ನು ಏನು ಕೇಂದ್ರ ಸರ್ಕಾರ ಘೋಷಣೆ ಮಾಡ್ಕೊಂಡಿದೆ, ರಾಜ್ಯ ಮಟ್ಟದಲ್ಲೂ ಮೈತ್ರಿಗೆ ಹೆಚ್ಚು ಒತ್ತನ್ನು ಕೊಡೋದ್ರ ಮುಖಾಂತರ ಸಮನ್ವಯ ಸಮಿತಿಯನ್ನು ರಚನೆ ಮಾಡಿಕೊಂಡು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಸಮನ್ವಯ ಸಮಿತಿಯನ್ನು ರಚನೆ ಮಾಡಿಕೊಂಡು ರಾಜ್ಯ ಮಟ್ಟದಲ್ಲಿ ಬಹುಶಃ ಈ ಮೈತ್ರಿಯ ಸಂಘಟನೆ ಮುಖಾಂತರ ನಮ್ಮ ಆಡಳಿತ ಪಕ್ಷದ ವಿರುದ್ಧ ಹೋರಾಟ ಮಾಡಿದ್ರೆ ಖಂಡಿತ ಯಶಸ್ಸು ಸಿಗುತ್ತೆ.
ಸಮನ್ವಯ ಸಮಿತಿ ತಾಲೂಕು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಬೇಕು. ಹೇಗಿದೆ ಸರ್ ಪಿರಿಯಾಪಟ್ಟಣದಲ್ಲಿ JDS ಮತ್ತು BJP ಮೈತ್ರಿ? ಕಳೆದ ವರ್ಷ ಎದುರಾಳಿಯಾಗಿದ್ದರು, ಈಗ ಪಕ್ಕದಲ್ಲೇ ಕೈ ಕೈ ಇಟ್ಕೊಂಡು ಹೋಗ್ಬೇಕು ನೀವು ಓಟ್ ಕೇಳಲಿಕ್ಕೆ BJP ನಾಯಕರು ಕರ್ಕೊಂಡು.
ಇಲ್ಲ, ಪಿರಿಯಾಪಟ್ಟಣ ಕ್ಷೇತ್ರದಲ್ಲಿ ಮೈತ್ರಿ ಧರ್ಮ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ, ಎಲ್ಲೂ ಆಕ್ಷೇಪಣೆ ಇಲ್ಲ. ಜೊತೆಗೆ BJP ನಮ್ಮಲ್ಲಿ ಬಹಳ ಅಂಥ ಸಂಘಟನಾತ್ಮಕವಾಗಿಲ್ಲ. ಕಾಂಗ್ರೆಸ್ JDS ಇರೋದು. BJPಯವರು ಇದ್ದಾರೆ, ಅಲ್ಗಳೆಯೋಕ್ಕಾಗೋದಿಲ್ಲ. BJPಯವ್ರನ್ನೂ ನಾವು ವಿಶ್ವಾಸಕ್ಕೆ ತಗೊಂಡು ಸ್ಥಳೀಯ ಸಂಸ್ಥೆಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತಕ್ಕಂಥ ಸಂದರ್ಭದಲ್ಲಿ ಸೀಟ್ ಹಂಚಿಕೆಯನ್ನು ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ. ನಾವೆಷ್ಟೇ ದೊಡ್ಡವರಾಗಿರಲಿ, ಒಂದು ಮೈತ್ರಿ ಪಕ್ಷ ಅಂತಕ್ಕಂಥದ್ದಕ್ಕೆ ಒತ್ತು ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದ ಮುಖಂಡಗಳು. ನಮ್ಮ ಪಕ್ಷದ ಮುಖಂಡಗಳ ಆದೇಶಕ್ಕನುಸಾರವಾಗಿ ಮೈತ್ರಿಯನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ.
ಸರ್, ಇಡೀ ರಾಜ್ಯದ ಗಮನ ಮೈಸೂರು ಕಡೆ ಇತ್ತು ಸರ್. ಈ ಕೋಪರೇಟಿವ್ ಬ್ಯಾಂಕು, ಆ ಕೋಪರೇಟಿವ್ ಬ್ಯಾಂಕ್ನಲ್ಲಿ ವಾರ್ಷಿಕವಾಗಿ ಬದಲಾಗ್ತಕ್ಕಂಥ ವಹಿವಾಟು ಎಲ್ಲೋ ಒಂದು ಕಡೆ ಭರಪೂರ್ವವಾಗಿ ಹುಲ್ಲಿನ ಮೆದೆ ಇದೆ. ಅದಕ್ಕೇ ಸಾಕಷ್ಟು MLAಗಳು, ಪ್ರಭಾವಿ ಮಂತ್ರಿಗಳು ಕೂಡ ಆ ಕಡೆ ಕೇಳಿದ್ರು ಅನ್ನೋ ಚರ್ಚೆ ಇದೆ. ಹಾಲಿ ಶಾಸಕರುಗಳು ಈ ಒಂದು ಕೋಪರೇಟಿವ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಇದರ ಅವಶ್ಯಕತೆ ಇತ್ತಾ ಅಂತೇಳಿ.
ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸಹಕಾರ ಕ್ಷೇತ್ರವನ್ನು ಕಲುಷಿತವಾಗಿ ಮಾಡಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಅಂತಕ್ಕಂಥ ಪದಕ್ಕೆ ಅರ್ಥವಿಲ್ಲದ ಹಾಗೆ ಸಹಕಾರ ಕ್ಷೇತ್ರವನ್ನು ಕುಂದಿಸೋದ್ರ ಜೊತೆಗೆ ನಾಶದ ಅಂಚಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಸಹಕಾರ ಕ್ಷೇತ್ರ ರೈತನಿಗೋಸ್ಕರ, ರೈತನ ಅಭಿವೃದ್ಧಿಗೋಸ್ಕರ, ರೈತನ ಆರ್ಥಿಕತೆಯನ್ನು ಮೇಲೊತ್ತಲಿಕ್ಕೋಸ್ಕರ ಸಹಕಾರ ಸಂಘ ಪ್ರಾರಂಭ ಆಗಿತ್ತು. ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಪ್ರವೇಶ ಒಳ್ಳೆಯದಲ್ಲ. ಸಹಕಾರ ಕ್ಷೇತ್ರವನ್ನು ಮುಕ್ತವಾಗಿ ಸ್ವತಂತ್ರವಾಗಿ ಮುನ್ನಡೆಸ್ಕೊಂಡು ಹೋಗಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ರು. ಈ ಕಾಂಗ್ರೆಸ್ ಸರ್ಕಾರ ಬಹುಶಃ ಅದಕ್ಕೆ ತಿಲಾಂಜಲಿಯನ್ನು ಹಾಡಿ.
ಅಲ್ಲ ಸರ್, 10 ಜನ ಶಾಸಕರುಗಳು, 2 ಸಚಿವರು, ಒಬ್ಬರು CM, GD Harish ಗೌಡ್ರನ್ನ ಕಟ್ಟಾಕಬೇಕು ಅಂತೇಳಿ ಮಾಡಿದ್ರು.
ಅದರಲ್ಲಿಗೆ ಬರ್ತೀನಿ. ನಿಜ.
ಕೊನೆಗೆ ಔಟ್ಪುಟ್ ಬೇರೆ ಥರದ್ದೇ ಬಂತು.
MCDCC ಬ್ಯಾಂಕ್ನ ಚುನಾವಣೆ ಒಂದು ವರ್ಷದ ಹಿಂದೆಯೇ ನಡಿಬೇಕಾಗಿತ್ತು. ಅದರ ಹಲವಾರು ಮಾರ್ಪಾಡುಗಳೊಂದಿಗೆ ಚುನಾವಣೆಯನ್ನು ಮುಂದೆ ಹಾಕಿ ಏನು ಹರೀಶ್ ಗೌಡರು 10 ವರ್ಷ ಸುದೀರ್ಘವಾಗಿ ಆ ಸಂಸ್ಥೆಯಲ್ಲಿ ಸಹಕಾರ ಸಂಘದಲ್ಲಿ ಕೆಲಸವನ್ನು ಮಾಡಿ ಅನುಭವವನ್ನು ಪಡೆದಿದ್ದರು, ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಿಸಿದರು.
ಅವರಿಗೆ ಎರಡೂ ಜಿಲ್ಲೆಯಲ್ಲಿ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಸಹಕಾರಿಗಳ ನಾಡಿ ಮಿಡಿತ ಚೆನ್ನಾಗಿ ಅರ್ಥ ಆಗಿತ್ತು. ಇವರನ್ನ ಹೀಗೆ ಮುಂದುವರೋದಕ್ಕೆ ಬಿಟ್ಟುಕೊಟ್ರೆ ಬಹುಶಃ ಸಹಕಾರಿ ಕ್ಷೇತ್ರದಲ್ಲಿ ಅವರ ಆಧಿಪತ್ಯವನ್ನು ಸ್ಥಾಪನೆ ಮಾಡ್ಕೊತಾರೆ, ಇಲ್ಲೇ ಮೊಟಕು ಮಾಡಬೇಕು ಅಂತಕ್ಕಂಥ ದುರಾಸೆಯಿಂದ ಅಲ್ಲಿಯ ಕಾಂಗ್ರೆಸ್ನ ಮುಖಂಡಗಳು ಕ್ಷೇತ್ರದ ಶಾಸಕರುಗಳನ್ನು ಚುನಾವಣಾ ಕಣಕ್ಕಿಳಿಸಿ, ಅದೇನಪ್ಪ ಅಂದರೆ ಸಹಕಾರ ಸಂಘಗಳಲ್ಲಿ ಕಾರ್ಯಕರ್ತರು ಮುಖಂಡರನ್ನ ಗುರುತಿಸಿ ಅವರ ಪ್ರಾಮಾಣಿಕತೆಗೆ ಅವಕಾಶ ಕೊಡಬೇಕಾಗಿತ್ತು.
ಅವಕಾಶ ಕೊಡಬೇಕು.
ಹಿಂದಿನಿಂದಲೂ ಅದೇ ನಡ್ಕೊಂಡು ಬರ್ತಾ ಇರೋದು. ಯಾರೋ ಶಾಸಕರುಗಳು ಉತ್ತರ ಕರ್ನಾಟಕದೇನೋ ಅಧಿಕಾರದ ದುರಾಸೆಗೆ ಅಲ್ಲಿ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಹಾಗಲ್ಲ. ಶಾಸಕರುಗಳು ವಿಶೇಷವಾಗಿ DCC ಬ್ಯಾಂಕ್ನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿರಲಿಲ್ಲ. ಹರೀಶ್ ಗೌಡನ್ನ ಹತ್ತಿಕ್ಕಬೇಕು, ರಾಜಕೀಯವಾಗಿ ಆ ಕ್ಷೇತ್ರದಲ್ಲಿ ಅವನ ಪ್ರಾಬಲ್ಯವನ್ನು ಮೊಟಕು ಮಾಡಬೇಕು ಅನ್ನೋ ಉದ್ದೇಶದಿಂದ ಶಾಸಕರುಗಳನ್ನೂ ಚುನಾವಣಾ ಕಣಕ್ಕಿಳಿಸಿದ್ರು, ಮಾಜಿ ಶಾಸಕರನ್ನೂ ಚುನಾವಣೆ ಕಣಕ್ಕಿಳಿಸಿದ್ರು, ಮಾಜಿ ಶಾಸಕರು, ಮಾಜಿ ಸಚಿವರು, ಹಾಲಿ ಶಾಸಕರು, ಇಷ್ಟೂ ಜನರನ್ನ ಚುನಾವಣೆ ಕಣಕ್ಕಿಳಿಸಿ ಹರೀಶ್ ಗೌಡನ ಮೇಲೆ ಇಡೀ ಸರ್ಕಾರದ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳೋದ್ರ ಮುಖಾಂತರ ಆ ನಾಯಕತ್ವಕ್ಕೆ ಕುಂತರಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು.
ಮಾಜಿ ಸಚಿವರು ಚಾಮರಾಜನಗರ ಪ್ರಯತ್ನ ಮಾಡಿದ್ರು. ಏನು ಬಂತು ಸರ್ output?
ಆ ಪ್ರಯತ್ನದಲ್ಲಿ ಬಹುಶಃ ಆಡಳಿತ ಪಕ್ಷದ ಮಾಜಿ ಶಾಸಕರು, ಹಾಲಿ ಶಾಸಕರು, ಮಾಜಿ ಮಂತ್ರಿಗಳು ಮುಖಭಂಗ ಆಗಿದೆ, including CM.
CM including also CM
ಏಕೆಂದರೆ CM ಅವರೇ ಈ ರಾಜ್ಯದ ಜಿಲ್ಲೆಯ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳು ಸೇರಿದ ಹಾಗೆ ನಮ್ಮ ಹರೀಶ್ ಗೌಡರ ಒಂದು ಕಾರ್ಯ ಚಾಕಿಚಾಕಿತಿನಲ್ಲಿ ಅವರೂ ಸಹ ಮುಖಭಂಗ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಬಹುಶಃ ಹರೀಶ್ ಗೌಡರು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಂಡಿದ್ರೆ ಸ್ವೀಪ್ ಮಾಡ್ಬೋದಾಗಿತ್ತು.
white wash
White wash. ಮುಖ್ಯಮಂತ್ರಿಗಳು ಬರಲಿ, ಆ ಸಚಿವ ಸಂಪುಟದ ಮಂತ್ರಿಗಳು ಬರಲಿ, ಹಾಲಿ ಶಾಸಕರುಗಳು ಬರಲಿ, ಜನ ತಿರಸ್ಕಾರ ಮಾಡಿದ್ದಾರೆ ಅಂತಕ್ಕಂಥ ಸಂದೇಶ ಬರ್ತಿತ್ತು.
ಎಲ್ಲಿ ಎಡವುದ್ರು ಅಂತ ಅನಿಸುತ್ತೆ ಹರೀಶ್ ಗೌಡ್ರು ನೀವು?
ಎಲ್ಲೋ ಕಮ್ಯುನಿಕೇಷನ್, ಸಂಪರ್ಕದ ಕೊರತೆಗಳು ಆ ಹಿನ್ನಡೆಗೆ ಕಾರಣ ಆಯಿತು. ಆದರೂ ಅದಕ್ಕೆಲ್ಲ ದಿಟ್ಟ ಉತ್ತರವನ್ನು ಕೊಡೋದ್ರ ಮುಖಾಂತರ ಹೋರಾಟಕ್ಕೆ ಅಂಜದೇನೆ ದಿಟ್ಟತನದಿಂದಲೇ ಆ ದಿಟ್ಟತನವನ್ನು ಪ್ರದರ್ಶನ ಮಾಡಿ ಮೈಸೂರು ಮತ್ತು ಚಾಮರಾಜನಗರ DCC ಬ್ಯಾಂಕ್ನ ಚುನಾವಣೆಯನ್ನು ಎದುರಿಸಿ 5-6 ಸೀಟ್ಗಳನ್ನು ಪಡೆಯೋದಕ್ಕೆ ಸಮಫಲ JDSಗೆ ಎರಡೂ ಜಿಲ್ಲೆಗಳಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಸಂಪೂರ್ಣ ಬೆಂಬಲ ರೈತರಲ್ಲೂ ಇದೆ, ಮತದಾರರಲ್ಲೂ ಇದೆ.
JDS ಶಕ್ತಿ ಏನಂತ ಪ್ರೂವ್ ಮಾಡಿದ್ರೆ?
JDS ಪಕ್ಷವನ್ನು ಉಳಿಸಲಿಕ್ಕೆ ನಾವೆಲ್ಲ ಸಮರ್ಥವಾಗಿದ್ದೇವೆ ಅಂತಕ್ಕಂಥ ಸಂದೇಶವನ್ನು ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದಾರೆ. ಈ ಜಿಲ್ಲೆಯ ಕಾಂಗ್ರೆಸ್ ಮುಖಂಡಗಳಿಗೂ ಹರೀಶ್ ಗೌಡ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು.
ಇದು ಮಾನವೀಯ ಸಂದೇಶದ ಜನವಾಹಿನಿ.